ಒಂದು ಹೇಯ ಕೃತ್ಯ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ, ದಿನೇಶ್ ಗುಂಡೂರಾವ್ ನಡೆಸಿದ್ದಾರೆ ಎಂದು ಶಾಸಕ ಭರತ್ ರಾಜ್ ಶೆಟ್ಟಿ ಹೇಳಿದರು.
karnataka ರಾಜ್ಯ ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವ ಮತ್ತು ದಿನೇಶ್ ಗುಂಡೂರಾವ್ ಅವರ ಕೆಲಸ ಒಂದು ಹೇಯ ಕೃತ್ಯವನ್ನು ಮಾಡುವಂಥ ಪ್ರಯತ್ನವನ್ನು ಕರ್ನಾಟಕದಲ್ಲಿ ನಡೆಸಿದ್ದಾರೆ. ಎಲ್ಲಿ ಯಾವ ಆಸ್ಪತ್ರೆಗಳಲ್ಲಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನೌಷಧಿ ಕೇಂದ್ರಗಳುಂಟ ಅದನ್ನು ಮುಚ್ಚಬೇಕೆನ್ನುವಂಥ ಹುನ್ನಾರವನ್ನು ಇವರು ಹಾಕಿರ್ತಾರೆ. ಮುಖ್ಯವಾಗಿ ಇದರಲ್ಲಿ ಬಡವರಿಗೆ ಭಾಳ ಸಹಾಯ ಆಗುವಂಥ ಜನೌಷಧಿ ಕೇಂದ್ರ. ಖಾಲಿ ಪ್ರಧಾನಮಂತ್ರಿಗಳ ಸ್ಕೀಮ್ ಇದು ಜನೌಷಧಿ, ಕೇಂದ್ರ ಸರ್ಕಾರದ ಸ್ಕೀಮು, ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದ ಕೇಂದ್ರದಲ್ಲಿರುವ ಸರ್ಕಾರದ ಸ್ಕೀಮ್ ಅನ್ನುವಂಥ ಒಂದೇ ಒಂದು ಕಾರಣಕ್ಕಾಗಿ ಇದನ್ನು ಎಲ್ಲ ಆಸ್ಪತ್ರೆಗಳಲ್ಲಿ, ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಮುಚ್ಚಬೇಕೆಂಬಂಥ ಒಂದು ಸುತ್ತೋಲೆಯನ್ನು ಕಳಿಸಿರ್ತಾರೆ. ಜನರ ಕಡೆಯಿಂದ ದೊಡ್ಡದಾದ ರೀತಿಯಲ್ಲಿ ಪ್ರತಿಭಟನೆ ಸಹ, ಧ್ವನಿ ಸಹ ಕೇಳಿ ಬಂದದ್ದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಹೈಕೋರ್ಟು ಸಹ ರಾಜ್ಯ ಸರ್ಕಾರಕ್ಕೆ ಚಿಮಾರಿಯನ್ನು ಹಾಕ್ತಾ ಈ ಒಂದು ಜನವಿರೋಧಿ ಮನಸ್ಥಿತಿನ ನೀವು ಹೊರಗೆ ಬರಬೇಕೆನ್ನುವಂಥ ಮಾತನ್ನು ಹೇಳ್ತಾ ಅದಕ್ಕೆ ಇವರ ಆರ್ಡರಿಗೆ ತಡೆಯನ್ನು ಒಡ್ಡಿರ್ತಾರೆ. ನಾವು ಇದನ್ನು ಸ್ವಾಗತಿಸ್ತೇವೆ. ಆ ಜನೌಷಧಿ ಕೇಂದ್ರವನ್ನು ಯಾವ ರೀತಿಯಲ್ಲಿ ಹಿಂದೆ ಇತ್ತೋ ಅದೇ ರೀತಿಯಲ್ಲಿ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಡೆಸ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ಜನರ ಮನಸ್ಸಿನ ವಿಷಯವನ್ನು ಸರ್ಕಾರ ಇಂಪ್ಲಿಮೆಂಟ್ ಮಾಡಬೇಕು ಅನ್ನುವಂಥ ಕೋರಿಕೆಯನ್ನು ಸಹ ಇಡ್ತಾ ಇದ್ದೇವೆ.